ಮಾಜಿ ಶಾಸಕರಾಗಿರ್ತಕ್ಕಂಥ ದೊಡ್ಡಗೌಡ ಪಾಟೀಲ್ ಅವರಿಗೆ ನಿಮ್ಗೆ ತಾಕತ್ತಿದ್ರ ಈ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡಿದ್ರೆ ತೋರಿಸಿ ನಿಮ್ ತಾಕತ್ತು ಏನನ್ನೋದು. ನಿಮ್ಗೆ ದಮ್ ಇತ್ತಂದ್ರ ಈ ಕ್ಷೇತ್ರವನ್ನು ಜಾತ್ಯತೀತವಾಗಿ ಈ ಕ್ಷೇತ್ರವನ್ನು ಮುನ್ನಡೆಸ್ತಕ್ಕಂಥದ್ದನ್ನ ಕ- ಕಲ್ಕೋರಿ. ಅದನ್ನ ಬಿಟ್ಟು ಕುಡುಕೂರ್ನ ಹಡ್ಕೂರ್ನ ಕರ್ಕೊಂಡ್ಬಂದು ನಮ್ಮ ಶಾಸಕರ ಮುಂದೆ ಗಲಭೆ ಎಬ್ಸ್ತ- ಎಬ್ಸ್ತಕ್ಕಂಥ ಕೆಲಸ ಮಾಡಿದ್ರ ಮುಂದೆ ನಮ್ಮ ಶಾಸಕರ ಅವಶ್ಯಕತೆ ಇಲ್ಲ, ನಾವೇ ಬರ್ಬೇಕಾಗತ್ತ. ನೀವು ಎಲ್ಲಿ ಹೇಳಿದ್ರು ನಾವು ಬರ್ಲಿಕ್ಕೆ ಸಿದ್ಧ ಇದ್ದೀವಿ. ನೀವು ಮಲಗಿರ್ತಕ್ಕಂಥ ಸಿಂಹವನ್ನ ಕೆಣಕಾಕತ್ತೀರಿ, ಕನಕಿದ ತೊಂದರೆ ಅನುಭವಿಸೋರು ನೀವ. ಯಾಕೆ ಸುಮ್ಮ ಅದಾರ ಅಂದ್ರೆ ಅವರು ಈ ಕ್ಷೇತ್ರವನ್ನ ಶಾಂತ ರೀತಿಯಾಗಿ ಅಭಿವೃದ್ಧಿ ಮಾಡ್ತಕ್ಕಂಥ ವಿಚಾರದಲ್ಲಿ ಇದಾರೆ. ಅವರು ಯಾರಿಗೆ ತೊಂದರೆ ಕೊಡ್ಬೇಕು ಅನ್ನುವಂತ ವಿಚಾರದಲ್ಲಿಲ್ಲ. ನಿಮಗೆ ಕೊನೆಯವಾಗಿ ಎಚ್ಚರಿಕೆ ಕೊಡ್ತೀನಿ, ಸಿಂಹದ ಜೊತೆ ಸರಸಾಡಬೇಡ್ರಿ. ನಮಗ ನಮ್ಮ ಪಾಡಿಗೆ ನಮ್ಮ ಶಾಸಕರಿಗೆ ಈ ಕ್ಷೇತ್ರ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಶಾಂತ ರೀತಿಯಿಂದ ಈ ಕ್ಷೇತ್ರವನ್ನು ಜಾತ್ಯತೀತ ಜಾತ್ಯತೀತವಾಗಿ ಮುನ್ನಡೆಸಲಿಕ್ಕೆ ಬಿಡಿ. ನೀವು ಇದೇ ರೀತಿ ನಿಮ್ಮ ಕುಡುಕರ್ನ ಪಡ್ಕರ ಕಳಿಸಿ ಅವ್ರ ಕೆಣಕ ನೋಡಿದ್ರ ನೀವು ನಾವು ಎಲ್ಲಿ ಬರ್ಬೇಕನ್ನ ಬಂದು ನಿಮ್ಗ ಏನಾರ ತೋರಿಸ್ಬೇಕಾಗತ್ತ ಅಂತ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ ನಾನು.